ವಿದ್ಯಾರ್ಥಿಗಳನ್ನು ಶಿಕ್ಷಣದಿಂದ ವಂಚಿತ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಅತಿಥಿ ಉಪನ್ಯಾಸಕರು ನೀಡದೇ ಇರುವ ರಾಜ್ಯ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ, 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 ಧಿಕ್ಕಾರ. ನಡೆಯಲಿ, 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 ನಡೆಯಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ,
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜಿಂದಾಬಾದ್, ಜಿಂದಾಬಾದ್. ನಡೆಯಲಿ, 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 ನಡೆಯಲಿ. ಜಿಂದಾಬಾದ್, ಜಿಂದಾಬಾದ್.
ಅಂತ ದುರ್ಭಾಗ್ಯ ಬಂದಿದೆ, ಏನ್ ಮಾಡ್ಲಿಕ್ಕಾಗಲ್ಲ. ಸರ್ಕಾರಿ ಇರುವಂತ ಒಂದು ತಹಶೀಲ್ದಾರ್ ಆಫೀಸ್ ಮುಂದೆ ನಾವು ಇಲ್ಲಿ ಬಂದು ಪಾಠ ಕಲಿತಾ ಇದ್ದೇವೆ. ನಾವಿಲ್ಲಿ ಪಾಠ ಬಂದು ಕಲೀಲಿಕ್ಕೆ ಕಾರಣ ಏನಂದ್ರೆ ಅತಿಥಿ ಉಪನ್ಯಾಸಕರ ಕೊರತೆ. ಸರ್ಕಾರಿ ಕಾಲೇಜುಗಳು ಅತಿಥಿ ಉಪನ್ಯಾಸಕರಿಂದನೇ ಅವಲಂಬಿತವಾಗಿದೆ. ಒಂದು ಕಾಲೇಜಿನಲ್ಲಿ ನಮ್ಮ ಮುದ್ದೇಬಿಹಾಳದಲ್ಲಿರುವಂತಹ ಎರಡೇ ಎರಡು ಕಾಲೇಜುಗಳು, ಒಂದು ಸರ್ಕಾರಿ ಕಾಲೇಜು ಮತ್ತು ಒಂದು SC ST residential college. ಎರಡೂ ಕಾಲೇಜಿನಲ್ಲಿ ಯಾವುದೇ ಅತಿಥಿ ಉಪನ್ಯಾಸಕರು ಇಲ್ಲ. ಮತ್ತು ನಮ್ಮ ಸರ್ಕಾರಿ ಕಾಲೇಜಿನಲ್ಲಿ BA, BCom, BSc, BBA, BCA ಎಲ್ಲಾ ಡಿಪಾರ್ಟ್ಮೆಂಟ್ಗಳಿದಾವೆ. ಎಲ್ಲಾ ಡಿಪಾರ್ಟ್ಮೆಂಟ್ಗಳಲ್ಲಿ ಒಂದೊಂದು ಪರ್ಮನೆಂಟ್ ಲೆಕ್ಚರ್ ಮಾತ್ರ ಇದ್ದಾರೆ. ನಮ್ಗೆ ಉಳಿದ ಸಬ್ಜೆಕ್ಟ್ಗಳ ಗತಿ ಏನು? ಆಲ್ರೆಡಿ ನಾವೆಲ್ಲ ವಿದ್ಯಾರ್ಥಿ ಮನುಕೂಲ ಅಪ್ಲಿಕೇಶನ್ ಫೀ ಅನ್ನ ತುಂಬಿದ್ದೇವೆ, ಎಕ್ಸಾಮ್ ಫೀ ಅನ್ನ ತುಂಬಿದ್ದೇವೆ. ನಾಳೆ ನವೆಂಬರ್ ಮತ್ತು ಡಿಸೆಂಬರ್ದಲ್ಲಿ ನಮ್ಮ ಎಕ್ಸಾಮ್ ಅನೌನ್ಸ್ ಅನ್ನು ಮಾಡಿದ್ದಾರೆ. ಇನ್ನು ಒಂದೂವರೆ ತಿಂಗಳಲ್ಲಿ ಉಳಿದ ಸಬ್ಜೆಕ್ಟ್ಗಳನ್ನ ನಾವು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು? ಅದಕ್ಕೆ ನಾಳೆ ಮುಂದೆ ನಮ್ಮ ಭವಿಷ್ಯದಲ್ಲಿ ಆಗುವಂತ ತೊಂದರೆಗಳೇನು? ನಾಳೆ ಅಕಸ್ಮಾತ್ ನಾವು ಏನಾದ್ರೂ ಆ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗ್ಲಿಲ್ಲ, ಫೇಲ್ ಆದೇವಂದ್ರೆ ಮತ್ತೆ ನಾವೇ ನಮ್ಮ ಕೈಯಾರೇನೆ ಒಂದು ಸಬ್ಜೆಕ್ಟ್ಗೆ 600 ರೂಪಾಯಿ ಫೀ ಕಟ್ಟಬೇಕಾಗುತ್ತೆ. ಇದು ಯೂನಿವರ್ಸಿಟಿ ರೂಲ್ಸ್. ಆ ಯೂನಿವರ್ಸಿಟಿ ರೂಲ್ಸ್ ಪ್ರಕಾರ ನಾವು ನಡ್ಕೋಬೇಕು. ಇಲ್ಲ ಅಂದ್ರೆ ನಮ್ಮ ಜೀವನ ಹಾಳಾಗುತ್ತೆ. ನಾವು ಅಕಸ್ಮಾತ್ ವೇಳೆ ಫೇಲ್ ಆದ್ರೆ ನಾಳೆ ಸರ್ಕಾರ ಏನು ನಮ್ಗೆ ಆ ಯೂನಿವರ್ಸಿಟಿ ಫೀಸ್ ಅನ್ನ ಬರ್ಸೋದಿಲ್ಲ. ಇವತ್ತು ತಹಶೀಲ್ದಾರ್ ಒಂದು ಆಫೀಸ್ನಲ್ಲಿ, ಒಂದು ಕಚೇರಿಯ ಆವರಣದಲ್ಲಿ ಒಂದು ಪಾಠವನ್ನು ಮಾಡ್ತಾ ಇದ್ದೇವೆ. ಈ ಪಾಠ ಮಾಡುವ ದುಸ್ಥಿತಿಗೆ ಕಾರಣ ಆಗಿರೋದು ಯಾರು? ಯಾರು? ಹಾಗಿದ್ರೆ ನಾವು ಸರ್ಕಾರ ವಿರುದ್ಧ ಎಲ್ಲಿವರೆಗೂ? ಅತಿಥಿ ಉಪನ್ಯಾಸಕರು ಬರೋವರೆಗೂ, ನಮ್ಗೆ ರೆಗ್ಯುಲರ್ ಕ್ಲಾಸ್ಗಳು ನಡೆಯುವವರೆಗೂ. ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಒಂದು ತಹಶೀಲ್ದಾರ್ ಮೂಲಕ, ಇವತ್ತು ತಹಶೀಲ್ದಾರ್ ಮೂಲಕ ಒಂದು ಮನವಿಯನ್ನು ಮಾಡ್ತಾ ಇದೆ. ಆದಷ್ಟು ಬೇಗನೆ ನಮ್ಗೆ ಇನ್ನೂ ಒಂದೂವರೆ ತಿಂಗಳಲ್ಲಿ ನಮ್ಮ ಎಕ್ಸಾಮ್ ಇದೆ ಸ್ವಾಮಿಗಳೇ.